ಸ್ನೇಹಿತರೆ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಒಬ್ಬ ಕಾಮುಕನ ಬಗ್ಗೆ ತಿಳಿಸ್ಕೊಡ್ತೀನಿ, ದಯವಿಟ್ಟು ಕೇಳಿ. ಖಡಕ್ police officer P S I ಅವರ ಮಗ, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ಪೊಲೀಸ್ ಠಾಣೆಯ ಖಡಕ್ ಪಿ ಎಸ್ ಐ ಆಫೀಸರ್ ಮಗ ಅವನು ಮಂಜುನಾಥ್ ಅಂತ ಅಯೋಗ್ಯ. ಅಪ್ಪ ಪೊಲೀಸ್ ಆಫೀಸರ್ ಆದರೂ ಮಗ ಆಟೋ ಓಡಿಸ್ಕೊಂಡು ಇದ್ದ. ಆಟೋ ಓಡಿಸ್ಕೊಂಡಿದ್ದು ಅದು ಒಂದಿದ್ದರೆ ಒಳ್ಳೆ ಕೆಲಸ ಆಗಿರೋದು. ಆದರೆ ಏನು ಮಾಡಿದಾನೆ, ಯಾರೂ ಇಲ್ಲದ ಸಯಂ ಸಮಯದಲ್ಲಿ ಮನೆಗೆ, ಸಂಬಂಧಿಕರ ಮನೆಗೆ ಹೋಗಿ ನೀರು ಕೇಳೋ ನೆಪದಲ್ಲಿ ಹೋಗಿ ಆ ಹುಡುಗಿನ ಅತ್ಯಾಚಾರ ಮಾಡಿ ಬಂದು, ಒಂದು ಅಮಾಯಕ ಹುಡುಗಿ, ಆ ಹುಡುಗಿನ ಅತ್ಯಾಚಾರ ಮಾಡಿದ್ದಾನೆ. ಈ ಗಂಡಸರಿಗೆ ಅದೇನು ಕಾಯಿಲೆ ಬಂದಿದೆ ಗೊತ್ತಿಲ್ಲ. ಈ ಥರ ಒಂಟಿ ಮನೆಗೆ ಹೋಗಿ ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡೋದು ಇದು ಸರಿ ಇಲ್ಲ. ಇದು ಯಾಕಂದರೆ ಇಂಥ ಅಯೋಗ್ಯರು, ಅಪ್ಪ ಖಡಕ್ ಆಫೀಸರ್ ಆದರೂ ಕೂಡ ಇಂಥ ಮಕ್ಕಳಿಂದ ತಂದೆ ತಾಯಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ಮಗ ಮನೆಗೆ ಒಳ್ಳೆ ಮಗ ಆಗಲಿಲ್ಲ, ಊರಿಗೆ ಒಳ್ಳೆ ವ್ಯಕ್ತಿ ಆಗಲಿಲ್ಲ. ಇಂಥವ್ರಿದ್ದರು ಏನು ಪ್ರಯೋಜನ? ಒಳ್ಳೆ ಖಡಕ್ ಆಫೀಸರು ಅವರಪ್ಪ ಪುತ್ತೂರು ಪೊಲೀಸ್ ಸ್ಟೇಷನಲ್ಲಿ. ಇವತ್ತು ಪಿ ಎಸ್ ಐ ಅಧಿಕಾರಿ ಮಗ ಇವತ್ತು ಕಚಡ ಆಗಿ ಇವತ್ತು ಮಂಗಳೂರು ಮಹಿಳಾ ಪೊಲೀಸ್ ಸ್ಟೇಷನಲ್ಲಿ ಅವರ ಹುಡುಗಿಯ ತಂದೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಲ್ಲಿ ಪೋಕ್ಸೋ ಕಾಯ್ದೆಯಲ್ಲಿ ಅವನ್ನ ಅರೆಸ್ಟ್ ಮಾಡಿದ್ದಾರೆ. ಅವನ್ನ ಇಂಪ್ಲುಯೆನ್ಸ್ ಮೇಲೆ ಹೊರಗಡೆ ಬಿಡಬಾರ್ದು, ಒಳ್ಳೆ ಏನು ಸಾಕ್ಷಿ ಇಲ್ಲ ಅಂದ್ಬಿಟ್ಟು ಬಿಡಬಾರ್ದು, ಅವನಿಗೆ ಒಳ್ಳೆ ರೀತಿಯಲ್ಲಿ ಶಿಕ್ಷೆ ಆಗಬೇಕು. ಆ ಹುಡುಗಿನ ಹರಿದು ಮುಕ್ಕಿಬಿಟ್ಟ ಇವನು, ಸಾಯಿಸ್ತೀನಿ ಅಂತ ಎದುರಿಸಿ ಬೆದರಿಸಿ ಎಲ್ಲ ಸುಮಾರು ಸತಿ ಅತ್ಯಾಚಾರ ಮಾಡಿ ಇವತ್ತು ಪೊಲೀಸ್ ಅತಿಥಿ ಆಗಿದ್ದಾನೆ. ಇವತ್ತು ಜೈಲಿಗೆ ಹಾಕಬೇಕು, ಇಂಥವ್ರಿಗೆ ಒಳ್ಳೆ ಶಿಕ್ಷೆ ಆಗಬೇಕು, ಇಂಥವ್ರು ಮುಂದೆ ಇಂಥ ಹಲ್ಕಟ್ಟು ಕೆಲಸ ಮಾಡಬಾರ್ದು, ಆ ರೀತಿ ಶಿಕ್ಷೆ ಹಾಕಬೇಕು ಅಂತಂದು ಹೇಳಿ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಸರ್, ಪಿ ಎಸ್ ಐ ಸಾಬ್ರೆ, ನಿಮಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಕರ್ನಾಟಕದಲ್ಲಿ ಒಳ್ಳೆ ಅಧಿಕಾರಿ, ಒಳ್ಳೆ ಹೆಸರು ಮಾಡಬೇಕಪ್ಪ ಅಂದರೆ, ಒಳ್ಳೆ ಒಂದು ನಿಷ್ಠಾವಂತ ಅಧಿಕಾರಿ ಆಗಬೇಕಪ್ಪ ಅಂದರೆ, ನಿನ್ನ ಮಗ ನಿಮ್ಮ ಮಗನಿಗೆ ನೀವೇ ಶಿಕ್ಷೆ ಕೊಡೋಂಗೆ ಒಂದು ಕಾನೂನು ರೂಪಿಸಬೇಕು. ಯಾಕಂದರೆ ನೀವು ನಾನು ಪೊಲೀಸ್ ಅಧಿಕಾರಿ, ನಾನು ಪಿ ಎಸ್ ಐ ಅಂತಂದು ಹೇಳಿಬಿಟ್ಟು ಅದನ್ನು ದುರುಪಯೋಗ ಪಡಿಸ್ಕೊಂಡ್ರೆ ನೀವು ಕೂಡ ನಿಮ್ಮ ಮಗನ ಥರನೇ ಆಗ್ಬಿಡ್ತೀರ. ನೀವು ಕೂಡ ನಿಮ್ಮ ಮಗನ ಥರನೇ ಆಗಬೇಡಿ. ದಯವಿಟ್ಟು ನಿಮ್ಮ ಮಗನಿಗೆ ಶಿಕ್ಷೆ ಆಗಂಗೆ ನೀವೇ ಅದು ಹೋರಾಟ ಮಾಡಿ. ಯಾಕಂದರೆ ಇಂಥವ್ರು ನೀವು ಒಂದು ಮಾದರಿ ಆಗಬೇಕು. ಇಡೀ ರಾಜ್ಯಕ್ಕೆ ಒಂದು ಅವಕಾಶ ಇದೆ, ಒಂದು ಮಾದರಿ ಆಗ್ಬೇಕು ನೀವು. ಯಾಕಂದರೆ ನನ್ನ ಮಗ ಇಂಥ ತಪ್ಪು ಮಾಡಿದ್ದಾನೆ, ಅವನಿಗೆ ಶಿಕ್ಷೆ ಆಗಲೇಬೇಕು ಅಂತಂದೇಳಿ ಕೋರ್ಟಲ್ಲಿ ನೀವು ಸಾಕ್ಷಿ ಇಲ್ಲ ಪಾಕ್ಷಿ ಇಲ್ಲ ಅಂತಂದೇಳಿ ವಾದ ಮಾಡೋಕ್ಕೆ ಲಾಯರ್ ನಡಬೇಡಿ. ನಿನ್ನ ಮಗ ಒಳ್ಳೆ ಮಗ ಆಗಬೇಕು, ಒಳ್ಳೆ ಶಿಕ್ಷೆ ಆಗಬೇಕು, ಆ ಶಿಕ್ಷೆ ಅನುಭವಿಸಿ ಬಂದು ಹೊರಗಡೆ ಒಳ್ಳೆ ಒಳ್ಳೆಯ ವ್ಯಕ್ತಿ ಆಗ್ಬೇಕಂತಂದೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತ ಇದೀನಿ. ನಾವು ಪಿ ಎಸ್ ಐ ಅದು ಇದು ಅಂತ ಹೇಳಿಬಿಟ್ಟು ಅಧಿಕಾರನ ದುರುಪಯೋಗ ಪಡಿಸೋಕೆ ಹೋಗ್ಬೇಡಿ ದಯವಿಟ್ಟು. ಎಲ್ಲರಿಗೂ ಒಂದೇ ಕಾನೂನು, ನಮಗೂ ಒಂದೇ ಕಾನೂನು, ನಿಮಗೂ ಒಂದೇ ಕಾನೂನಿದೆ. ಅದರಿಂದ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಇಂಥ ಅಯೋಗ್ಯರಿಗೆ, ಇಂಥ ಮಕ್ಕಳಿಗೆ ಒಳ್ಳೆ ಶಿಕ್ಷೆ ಆಗಬೇಕು. ನೀವು ಇಡೀ ರಾಜ್ಯಕ್ಕೆ ಮಾದರಿ ಆಗಬೇಕು. ಓ, ಇಂಥ ಅಧಿಕಾರಿನೂ ಇದ್ದಾರಾ, ಈ ಥರ ಮಕ್ಕಳಿಗೂ ಕೂಡ ಇಂಥ ಶಿಕ್ಷೆ ಕೊಡೋಕ್ಕೆ ಹೋರಾಟ ಮಾಡ್ತಾ ಇದ್ದಾರಾ? ನಿಜವಾಗ್ಲೂ ನೀವು ಒಂದು ಒಳ್ಳೆ ಅವಕಾಶ ಇದೆ, ಇದನ್ನು ಇದನ್ನು ದುರುಪಯೋಗ ಪಡಿಸ್ಕೋಬೇಡಿ. ಇದನ್ನು ನೀವು ನಿಜವಾಗ್ಲೂ ಒಂದು ಏನು ಪೊಲೀಸ್ ಆಫೀಸರ್ ಆಗಿ ಒಳ್ಳೆ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದೀರಿ. ಆ ಕೆಲಸಕ್ಕೆ ಒಂದು ಗೌರವ ಇದ್ದರೆ, ಗೌರವ ಕೊಡಂಗಿದ್ರೆ ನೀವು ನಿನ್ನ ಮಗನ್ನ ಬಚಾವ್ ಮಾಡೋಕೆ ಹೋಗಬೇಡಿ. ನಿನ್ನ ಮಗನಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ನೀವು ಸಪೋರ್ಟ್ ಮಾಡೋಕೆ ಹೋಗಬೇಡಿ. ದಯವಿಟ್ಟು ಅವನಿಗೆ ಶಿಕ್ಷೆ ಆಗಲಿ, ಅವನು ಶಿಕ್ಷೆ ಅನುಭವಿಸ್ಬೇಕು. ಅವನು ಅಯೋಗ್ಯ ಆಗಿದ್ದಾನೆ. ನಿಮ್ಮ ಮಗನು ನಿಮ್ಮ ಮನೆಗೂ ಒಳ್ಳೆ ಮಗ ಆಗಿಲ್ಲ, ಊರಿಗೂ ಒಳ್ಳೆ ವ್ಯಕ್ತಿ ಆಗಲಿಲ್ಲ. ಇಂಥವ್ರು ಇದ್ರೇನು ಬಿಟ್ರೇನು? ಅದರಿಂದ ಅವನು ಜೈಲೊಳಗಡೆ ಇರಲಿ, ಅವನು ಶಿಕ್ಷೆ ಅನುಭವಿಸ್ಲಿ, ಅವನಿಗೆ ಒಳ್ಳೆ ಸರಿಯಾದ ಶಿಕ್ಷೆ ಕೊಡಬೇಕಂತಂದೇಳಿ ನಾವು ಈ ಮುಖಾಂತರ ಕೇಳ್ತಾ ಇದ್ದೀನಿ. ಇಂಥವಕ್ಕೆ ಯಾರು ಕೂಡ ದಯವಿಟ್ಟು ಸಪೋರ್ಟ್ ಮಾಡಬೇಡಿ. ಇಂಥವ್ರಿಗೆ ಶಿಕ್ಷೆ ಆಗಲಿ. ದಯವಿಟ್ಟು ಯಾರು ಪಿ ಎಸ್ ಐ ಮಗ, ಆ ಮಗ, ಈ ಮಗ ಅಂತಂದೇಳಿ ಕಾನೂನು ಬೇರೆ ಬೇರೆ ಇಲ್ಲ, ಎಲ್ಲರಿಗೆ ಒಂದೇ ಕಾನೂನು. ಇವತ್ತು ಆ ಹುಡುಗಿ ಪ್ರೆಗ್ನೆಂಟ್ ಆಗಿದೆ, ಆ ಹುಡುಗಿ ಜೀವನನ ಹಾಳು ಮಾಡಿಟ್ಟಿದ್ದಾನೆ. ಇವಾಗ ಅವನು ಆ ಹುಡುಗಿನ ಮದುವೆ ಆಗಬೇಕು, ಮದುವೆ ಆಗಿ ಆ ಹುಡುಗಿಗೆ ಜೀವನ ಕೊಡಬೇಕು. ಇವನು ಮಾತೆತ್ತಿದ್ರೆ ಸುಮಾರು ಸತಿ ಹೋಗಿ ಆ ಹುಡುಗಿನ ಅತ್ಯಾಚಾರ ಮಾಡಿದ್ದಾನೆ. ಅದು ತಪ್ಪದು, ಭಯಾನಕ ತಪ್ಪದು, ಆ ಥರ ಮಾಡಬಾರ್ದು. ಅದನ್ನು ದುರುಪಯೋಗ ಪಡಿಸ್ಕೊಂಡಾನೆ. ಸಾಯಿಸ್ತೀನಿ ಅಂತ ಬೆದರಿಸ್ತೀನಿ ಅಂತಂದು ಈ ಥರ ಎಲ್ಲ ಬೆದರಿಕೆ ಹಾಕ್ಬಿಟ್ಟು ಆ ಹುಡುಗಿನ ಪದೇ ಪದೇ ಹೋಗಿ ಉರಿದು ಮುಕ್ಕಿ ಬಂದಿದ್ದಾನೆ. ಇಂಥ ಅಯೋಗ್ಯರಿಗೆ ಒಳ್ಳೆ ಶಿಕ್ಷೆ ಆಗಬೇಕು ಅಂತಂದೇಳಿ ನಾನು ಈ ಕ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಕಾನೂನು ಎಲ್ಲರಿಗೂ ಒಂದೇ, ಅವ್ರ ಅಮಾಯಕರಂತಂದೇಳಿ ನಿಮ್ಮ ಅಧಿಕಾರನ ದುರುಪಯೋಗ ಪಡಿಸ್ಕೋಬೇಡಿ. ನಿನ್ನ ಮಗನ ದೂರ ಇಡಿ. ನಿಮ್ಮ ಮಗನ ದೂರ ಇಟ್ಟರೆ ನಿಮಗೆ ಒಳ್ಳೆಯದು. ಇಲ್ಲ ನಿಮ್ಮ ಮಗನ ನೀವು ಕಾಪಾಡ್ಕೊಳಕ್ಕೆ ಹೋದ್ರೆ ನೀವು ಕೂಡ ಎಲ್ಲರ ಥರ ಅಧಿಕಾರಿ ಆಗಕ್ಕೆ ಹೋಗ್ತೀರಾ. ಕೆಟ್ಟ ಅಧಿಕಾರಿ ಆಗಬೇಡಿ, ಒಳ್ಳೆ ಅಧಿಕಾರಿ ಆಗಿ. ಇವಾಗ ಏನು ಎಂಥ ಖಡಕ್ಕಾಗಿ ಖಡಕ್ ಆಫೀಸ್ ಅಂತ ಹೇಳ್ತಾರಲ್ಲ, ಅದೇ ಥರ ನೀವು ಇರಿ. ದಯವಿಟ್ಟು ನಿಮ್ಮ ನಿಮ್ಮ ಮಗನಿಗೆ ಯಾವುದೇ ಕಾರಣಕ್ಕೂ ನೀವು ಸಪೋರ್ಟ್ ಮಾಡೋಕೆ ಹೋಗಬೇಡಿ. ಒಳ್ಳೆ ಮಗ ಆಗಿದ್ರೆ ಮಾಡಿ, ಆದರೆ ಇಂಥ ಮಣ್ಣು ತಿನ್ನೋ ಕೆಲಸ ಮಾಡಿದ್ದಾನೆ, ಬೇಕಾಗಿಲ್ಲ ಅಂಥ ಮಗನಿಗೆ ಸಪೋರ್ಟ್ ಮಾಡಬೇಡಿ. ಅವನಿಗೆ ಒಳ್ಳೆ ಶಿಕ್ಷೆ ಆಗಲಿ ಅಂತಂದೇಳಿ ಈ ಮುಖಾಂತರ ಕೇಳ್ತೀನಿ. ಇಂಥ ಕಾಮುಕರಿಗೆ, ಇಂಥ ಅಯೋಗ್ಯರಿಗೆ ಸರಿಯಾದ ಶಿಕ್ಷೆ ಆಗಬೇಕು ನಮ್ಮ ಕಾನೂನಲ್ಲಿ. ಯಾಕಂದರೆ ಈ ಥರದ್ದು ಪದೇ ಪದೇ ನಡೀತಾನೆ ಇರ್ತವೆ. ಇಂಥವಕ್ಕೆ ಏನಾರು ಒಂದು ಸರಿಯಾದ ಮಾಡಬೇಕು, ಇಲ್ಲ ನರ ಕಟ್ ಮಾಡಬೇಕು. ಅಲ್ಲಿ ಅವನು ನಿಜವಾಗ್ಲೂ ಜೀವನದಲ್ಲಿ ಇನ್ನೊಂದು ಸತಿ ಇನ್ನೊಂದು ಹೆಣ್ಣು ಮುಟ್ಟಬಾರ್ದು. ಆ ರೀತಿಯಾಗಿ ಒಂದು ಶಿಕ್ಷೆ ಅನುಭವಿಸೋಂಗೆ ಮಾಡಬೇಕು. ಅದು ಬಿಟ್ಟು ಪದೇ ಪದೇ ಈ ಥರ ನೀವು ಅವ್ರನ್ನ ಬಿಡೋದು, ಇವೆಲ್ಲ ಯಾಕೆ ಈ ಥರ ಪದೇ ಪದೇ ಆಗ್ತಾ ಇರ್ತಾವಂದರೆ, ಇವು ಆಗ್ತಾ ಇರೋದ ಕಾರಣಕ್ಕೆ ಸರಿಯಾದ ಶಿಕ್ಷೆಗಳಿಲ್ಲ. ಈ ಥರ ತಪ್ಪು ಮಾಡಿದವ್ರಿಗೆ ಸರಿಯಾದ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಶಿಕ್ಷೆ ಇದ್ದರೆ ಇಂಥ ತಪ್ಪುಗಳು ನಡೆಯೋದಿಲ್ಲ. ಯಾಕೆ ಶಿಕ್ಷೆ ಇಲ್ವಲ್ಲ, ಅದಕ್ಕೆ ಪದೇ ಪದೇ ಅಯ್ಯೋ ಬಚಾವ್ ಆಗ್ಬೋದು, ನಮ್ಮಪ್ಪ ಇನ್ಸ್ಪೆಕ್ಟ್ರು, ನಮ್ಮಪ್ಪ ಪಿ ಎಸ್ ಐ ಅಂತಂದು ಹೇಳ್ಬಿಟ್ಟು ಈ ಥರ ದೊಡ್ಡ ದೊಡ್ಡ ಮಕ್ಕಳೆಲ್ಲ ಹಿಂಗೆ ಹಿಂಗೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾವನಾದ್ರೇನು, ನಾನಾದ್ರಾಗಲಿ ಯಾವನಾದ್ರಾಗಲಿ ಸರಿಯಾಗಿ ಶಿಕ್ಷೆ ಕೊಡಿ, ಸರಿಯಾಗಿ ನರ ಕಟ್ ಮಾಡೋಂಥದ್ದೊಂದು ಶಿಕ್ಷೆ ತಗೊಂಬನ್ನಿ. ಅವಾಗ ತಪ್ಪು ನಡೆಯೋದು ಕಡಿಮೆ ಆಗ್ತವೆ ಅಂತಂದೇಳಿ ಈ ಮುಖಾಂತರ ಕೇಳ್ಕೊತ ಇದೀನಿ. ಎಲ್ಲರಿಗೂ ನಮಸ್ಕಾರ.